ಹಂಗಾದ್ರೆ ಕೇಳ್ರಿ, ಸುಮ್ಮನೆ ಯಾಕೋ ಅಲ್ಲಿ ವಿಜೇಂದ್ರ ಹೋಗಿ ಕೇಳ್ರಿ ಅದನ್ನ.
ಕೇಳಿ ಕೇಳಿ ಹೇಳ್ದವ್ರಿಗೆ ಹೇಳಿ ಹೇಳಿ ಸರ್, ಹೇಳಿ ಸರ್,
ಆಯ್ತು ಸರ್, ಆಯ್ತು ಸರ್, ಹೇಳಿ ಸರ್.
ಹೇಳಿ ಸರ್,
ಅಡ್ಡ ಮಾತಾಡೋ ಅಲ್ಲಿ ಹೋಗ್ರಿ, ನನ್ನ ಮೇಲೆ ಯಾಕೆ ಬರ್ತೀರಿ?
ಆಯ್ತು ಸರ್, ಆಯ್ತು ಸರ್, ಸರ್ ಹೇಳಿ ಸರ್, ಸರ್ ಮಾತಾಡಿ ಸರ್,
ಇಲ್ಲ ಇಲ್ಲ ಹೇಳಿ ಸರ್, ಹೇಳಿ ಸರ್,
ಇವೆಲ್ಲ ನೀವು ಹಿಂಗ ನಮ್ಮನ್ನ ಅಂಜಿಸಿ ಏನಾರ ಮೀಡಿಯಾದವರು ಇಂಥವೆಲ್ಲ ಬಿಟ್ಟಿರಲ್ಲ,
ಯತ್ನಾಳ್ ಸರ್.
ಹೇಳಿ ಹೇಳಿ ಯತ್ನಾಳ್ ಸರ್, ಹೇಳಿ.
ಇಂಥವ್ರಿಗೆ ಯಾವ್ದಕ್ಕೂ ಹೆದರು ಮಗ ಅಲ್ಲ ನಾನು.
ಇಲ್ಲ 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 ಹೇಳಿ ಸರ್.
ಸರ್ ಹೇಳಿ ಸರ್, ಹೇಳಿ
ಈಗ ಕೆಲವರು ಮಾಡಿರ್ಬೋದು, ನಾವು ಮಾಡಿಲ್ಲ, ಹೇಳಿ ಸರ್.
ನೋಡಿ,
ಹಾಂ, ಎಸ್ ಸರ್, ಹೇಳಿ ಸರ್.
ಪ್ರಶ್ನೆ ಸರ್, ಹೇಳಿ ಸರ್.
ನನಗೆ ನೋಟಿಸ್ ಬರೋಕ್ಕಿಂತ ಮುಂಚೆ ಅದು ಲೀಕ್ ಆಯ್ತು. ಯಾರು ಮಾಡಿರ್ಬೋದು? ನಾ ಏನು ಹೇಳಿದೆ, ಒಂದು ಟ್ವೀಟ್ ಮಾಡಿದೆ, ಹಿಂಗೆಲ್ಲ ಮಾಧ್ಯಮದವ್ರು ವಿಜೃಂಭಿಸ್ತಾ ಇದ್ದಾರೆ, ನನಗೆ ನೋಟಿಸ್ ಸಿಕ್ಕಿದೆ ಅಂತ ಹೇಳಿ. ಅದು ಏನು ಬರ್ತದೆ ಅಂತ ನೋಡಿ, ನಾನು ರಾಜ್ಯದಲ್ಲಿ ಏನೇನು ನಡಿಲಾಕತ್ತದ ಅದ್ರ ಬಗ್ಗೆ ಪೂರ್ಣವಾದಂಥ ವಿವರ ಕೊಡ್ತೀನಿ ಅಂತ. ಮುಂದೆ ನೀವೇ ಹೊಡಿಲಾಕತ್ತೀರಿ, ಯತ್ನಾಳಾಗ ನೋಟಿಸ್ ಕ್ಯಾರ್ ಅನ್ನೋದಿಲ್ಲ, ಇಂಥ ಭಾಳ ನೋಟಿಸ್ ಅದು ಎಲ್ಲಿ ಹೇಳಿದ್ದೆ, ಎಲ್ಲರಿಗೆ ಪ್ರೂಫ್ ಐತೆ ನಿಮ್ಮಲ್ಲಿ? ಯಾವ ಮೀಡಿಯಾದಾಗ ಐತೆ ಹೇಳ್ರಿ ನೋಡೋಣ. ನೀವೇ ಸೃಷ್ಟಿ ಮಾಡ್ಕೊಳಕತ್ತೀರಿ. ನಿಮಗೆ ಬೇಕಾಗಿದ್ದು ವಿಜಯೇಂದ್ರ ಅವರಪ್ಪ. ಯತ್ನಾಳ ಮಣ್ಣು ಕೊಡ್ಬೋದು, ನೀವು ಮೀಡಿಯಾದವ್ರು ಏನು ಮಾಡಿದ್ರು ನನಗೇನಾಗೋದಿಲ್ಲ.
ಸರಿ
ನಿನ್ನೆ ಒಂದು ಹೊಡೆದ್ರಿ ಏನಂತೇಳಿ ಕ್ಯಾಕರ್ಸಿ ಉಗುಳ್ಯಾರ. ಮಾನ ಮರ್ಯಾದೆ ಐತೇನ್ರಿ ಮಾಧ್ಯಮಗಳಿಗೆ? ಕ್ಯಾಕರ್ಸಿ ಉಗುಳಿದ್ ಏನು ಪ್ರೂಫ್ ಐತೆ ನಿಮಗೆ? ಏನು ಕ್ಯಾಕರ್ಸಿ ಉಗುಳಿದ್ರೆ ಮೊದಲು ನನಗೆ ಮೇಲ್ ಬರ್ಬೇಕಲ್ಲ, ನನಗೂ ಅದು ಉತ್ತರ ಬರ್ಬೇಕಲ್ಲ. ನಿಮ್ಮ ಏನ ಮೀಡಿಯಾದ ಏನಾದರೂ ಮೌಲ್ಯಗಳಿದ್ರೆ ಬಿಡುಗಡೆ ಮಾಡಿ. ಕ್ಯಾಕರ್ಸಿ ಉಗುಳಿದ್ರು ಸುಮ್ಮನೆ ನಿಮ್ಮ TRP ಹೆಚ್ಚು ಮಾಡ್ಕೊಲಿಕ್ಕೆ, ವಿಜಯೇಂದ್ರ ಅವ್ರ ಅಪ್ಪನ್ನ ವೈಭವೀಕರಿಸಲಿಕ್ಕೆ, ವಿಜಯೇಂದ್ರ ಅನಿವಾರ್ಯ BJP ಅನ್ನುವಂಥದ್ದು ನೀವೇನು ವ್ಯವಸ್ಥಿತವಾಗಿ ಕೆಲವೊಂದು ಮಾಧ್ಯಮದವ್ರು ಏನು ಮಾಡ್ಲಕತ್ತಿರಲ್ಲ, ನೀವು ನಿಮ್ಮ ನೈತಿಕತೆಯನ್ನು ಬಿಟ್ಟು ಕೆಲಸ ಮಾಡಕ್ಕೆ. ನಾನೇನು ಹೇಳ್ಯಾರ ಇಲ್ಲ, ಯಾವ್ದೋ ಶಿಸ್ತು ಸಮಿತಿಯಿಂದ ಕ್ಯಾಕರಿಸಿದ್ದು ಬಾಯಿಗೆ ಬಂದಾಗ ಬರ್ತೇನೆ. ನೀನು ಇವತ್ತು ಪೇಪರ್ನಾಗ ಬಂದವು ಇದ್ರೆ ನೀವು ಎಲ್ಲೇ ಮಾಧ್ಯಮದವ್ರು ಏನಾಗ್ಬಿಟ್ಟಿರಿ? ವಿಜಯೇಂದ್ರ ವಿಜಯೇಂದ್ರ ನೀವು
ಸರ್ ಸರ್ ಈಗ ಎಲ್ಲ ಮಾಧ್ಯಮ ಎಲ್ಲ ಸರ್,
ಸರ್, ಬೇರೆಯವ್ರು ಮಾಡ್ಬೋದು, ನೀವು ಒಂದು ಸ್ಪಷ್ಟನೆ ಕೊಟ್ಬಿಡಿ ಸರ್. ನೋಟಿಸ್ ಒಂದು
ನಾ ಎಲ್ಲ
ಎಲ್ಲ ಮಾಧ್ಯಮ ಎಲ್ಲ
ಯತ್ನಾಳ್ ಸರ್,
ಮಾಧ್ಯಮದಲ್ಲ ಯಾರು ಮಾಡ್ಯಾರ ಆ ಯೋಗ್ಯರಿಗೆ
ಹಾ, ನೀವು ಹೇಳಿ ಸರ್, ಪರ್ಟಿಕ್ಯುಲರ್ ಹೇಳಿ ಯಾವ ಮಾಧ್ಯಮ ಅಂತ ನೀವು ಹೆಸರಿಟ್ಟು ಹೇಳ್ಬೇಕು.
ಹೆಸರು ಹೇಳಿ ಸರ್, ಯಾವ ಮಾಧ್ಯಮ ಮಾಡಿದೆ ಅಂತ.
ನೀವು ಎಲ್ಲ ಮಾಧ್ಯಮ ಲೋಗೋ
ಎಲ್ಲರಿಗೂ ಒಂದೇ
ಅವ್ರಿಗೆ ಗುರ್ತಾಗ್ತದೆ.
ಎಲ್ಲ ಮಾಧ್ಯಮ ಲೋಗೋ ಮುಂದೆ ಎಲ್ಲ ಮಾಧ್ಯಮ ಮಾಧ್ಯಮ ಅಂತ ಹೇಳಿದ್ರೆ ಯಾವ ಮಾಧ್ಯಮ ಅಂತ ಪರ್ಟಿಕ್ಯುಲರ್ ಹೇಳ್ಬೋದಲ್ಲ ಸರ್.
ಯಾವ ಮಾಧ್ಯಮದವ್ರು ನೋಡ್ರಿ, ಯಾವ ಮಾಧ್ಯಮದವ್ರು ಮಾಡ್ಲಕತ್ತಾರ ಅವ್ರಿಗೆ ಗುರ್ತಾಗ್ತದೆ.
ಸರ್ ಯತ್ನಾಳ್ ಸರ್, ಈಗ
ಅವ್ರಿಗೆ ಸ್ವಲ್ಪ ಗೌರವ ನಮ್ಮ ಬಗ್ಗೆ, ಯತ್ನಾಳ್ ಬಗ್ಗೆ ಆ ಚಾನೆಲ್ದವ್ರಿಗೆ ಅಭಿಪ್ರಾಯ ಚಲೋ ಇಲ್ಲಲ್ಲ, ಬಿಟ್ಬಿಡಿ. ನೀವು ವಿಜಯೇಂದ್ರ ಮುಂದೆನೆ ಭಜನೆ ಮಾಡ್ಕೋತ್ಕೊಂಡ್ರಿ. ಹಂಗಾದ್ರೆ ಕೇಳ್ರಿ, ಸುಮ್ಮನೆ ಯಾಕೋ ಅಲ್ಲಿ ವಿಜಯೇಂದ್ರ ಹೋಗಿ ಕೇಳ್ರಿ ಅದನ್ನ.
ಕೇಳಿ ಕೇಳಿ ಹೇಳ್ದವ್ರಿಗೆ ಹೇಳಿ ಹೇಳಿ ಸರ್, ಹೇಳಿ ಸರ್,
ಆಯ್ತು ಸರ್, ಆಯ್ತು ಸರ್, ಹೇಳಿ ಸರ್.
ಹೇಳಿ ಸರ್.
ಅಡ್ಡ ತಿಡ್ಡ ಮಾತಾಡೋ ಅಲ್ಲಿ ಹೋಗ್ರಿ, ನನ್ನ ಮೇಲೆ ಯಾಕೆ ಬರ್ತೀರಿ?
ಆಯ್ತು ಸರ್, ಆಯ್ತು ಸರ್, ಸರ್ ಹೇಳಿ ಸರ್, ಸರ್ ಮಾತಾಡಿ ಸರ್,
ಇಲ್ಲ ಇಲ್ಲ ಹೇಳಿ ಸರ್, ಹೇಳಿ ಸರ್,
ಆಯ್ತು, ಇಷ್ಟ ಬಿಡ.
ಇವೆಲ್ಲ ನೀವು ಹಿಂಗ ನಮ್ಮನ್ನ ಅಂಜಿಸಿ ಏನಾರ ಮೀಡಿಯಾದವರು ಇಂಥವೆಲ್ಲ ಬಿಟ್ಟಿರಲ್ಲ,
ಯತ್ನಾಳ್ ಸರ್.
ಹೇಳಿ ಹೇಳಿ ಯತ್ನಾಳ್ ಸರ್, ಹೇಳಿ.
ಇಂಥವ್ರಿಗೆ ಯಾವ್ದಕ್ಕೂ ಹೆದರು ಮಗ ಅಲ್ಲ ನಾನು.
ಇಲ್ಲ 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 ಹೇಳಿ ಸರ್.
ಸರ್ ಹೇಳಿ ಸರ್, ಹೇಳಿ
ಈಗ ಕೆಲವರು ಮಾಡಿರ್ಬೋದು, ನಾವು ಮಾಡಿಲ್ಲ, ಹೇಳಿ ಸರ್.
ನೋಡಿ,
ಹಾಂ, ಎಸ್ ಸರ್, ಹೇಳಿ ಸರ್.
ಪ್ರಶ್ನೆ ಸರ್, ಹೇಳಿ ಸರ್.
ನನಗೆ ನೋಟಿಸ್ ಬರೋಕ್ಕಿಂತ ಮುಂಚೆ ಅದು ಲೀಕ್ ಆಯ್ತು. ಯಾರು ಮಾಡಿರ್ಬೋದು? ನಾ ಏನು ಹೇಳಿದೆ, ಒಂದು ಟ್ವೀಟ್ ಮಾಡಿದೆ, ಹಿಂಗೆಲ್ಲ ಮಾಧ್ಯಮದವ್ರು ವಿಜೃಂಭಿಸ್ತಾ ಇದ್ದಾರೆ, ನನಗೆ ನೋಟಿಸ್ ಸಿಕ್ಕಿದೆ ಅಂತ ಹೇಳಿ.
ಅದು ಏನು ಬರ್ತದೆ ಅಂತ ನೋಡಿ ನಾನು ರಾಜ್ಯದಲ್ಲಿ ಏನೇನು ನಡಿಲಾಕತ್ತದ ಅದ್ರ ಬಗ್ಗೆ ಪೂರ್ಣವಾದಂಥ ವಿವರ ಕೊಡ್ತೀನಿ. ಮುಂದೆ ನೀವೇ ಹೊಡಿಲಾಕತ್ತೀರಿ. ಯತ್ನಾಳಾಗ ನೋಟಿಸ್ ಕ್ಯಾರಿ ಅನ್ನೋದಿಲ್ಲ, ಇಂಥ ಭಾಳ ನೋಟಿಸ್ ಅದು ಎಲ್ಲಿ ಹೇಳಿದ್ದೆ, ಎಲ್ಲರಿಗೆ ಪ್ರೂಫ್ ಐತೆ ನಿಮ್ಮಲ್ಲಿ? ಯಾವ ಮೀಡಿಯಾದಾಗ ಐತೆ ಹೇಳ್ರು ನಮ್ಗೆ. ನೀವೇ ಸೃಷ್ಟಿ ಮಾಡ್ಕೊಳಕತ್ತೀರಿ. ನಿಮಗೆ ಬೇಕಾಗಿದ್ದು ವಿಜಯೇಂದ್ರ ಅವರಪ್ಪ. ಯತ್ನಾಳ ಮಣ್ಣು ಕೊಡ್ಬೋದು, ನೀವು ಮೀಡಿಯಾದವ್ರು ಏನು ಮಾಡಿದ್ರು ನನಗೇನಾಗೋದಿಲ್ಲ.
ಸರಿ
ನಿನ್ನೆ ಒಂದು ಹೊಡೆದ್ರಿ ಏನಂತೇಳಿ ಕ್ಯಾಕರ್ಸಿ ಉಗುಳ್ಯಾರ. ಮಾನ ಮರ್ಯಾದೆ ಐತೇನ್ರಿ ಮಾಧ್ಯಮಗಳಿಗೆ? ಕ್ಯಾಕರ್ಸಿ ಉಗುಳಿದ್ ಏನು ಪ್ರೂಫ್ ಐತಿ ನಿಮಗೆ? ಏನು ಕ್ಯಾಕರ್ಸಿ ಉಗುಳಿದ್ರೆ ಮೊದಲು ನನಗೆ ಮೇಲ್ ಬರ್ಬೇಕಲ್ಲ, ನನಗೂ ಅದು ಉತ್ತರ ಬರ್ಬೇಕಲ್ಲ. ನಿಮ್ಮ ಏನ ಮೀಡಿಯಾದ ಏನಾದರೂ ಮೌಲ್ಯಗಳಿದ್ರೆ ಬಿಡುಗಡೆ ಮಾಡಿ. ಕ್ಯಾಕರ್ಸಿ ಉಗುಳಿದ್ರು ಸುಮ್ಮನೆ ನಿಮ್ಮ TRP ಹೆಚ್ಚು ಮಾಡ್ಕೊಳಿಕ್ಕೆ, ವಿಜಯೇಂದ್ರ ಅವ್ರ ಅಪ್ಪನ್ನ ವೈಭವೀಕರಿಸಲಿಕ್ಕೆ, ವಿಜಯೇಂದ್ರ ಅನಿವಾರ್ಯ BJP ಅನ್ನುವಂಥದ್ದು ನೀವೇನು ವ್ಯವಸ್ಥಿತವಾಗಿ ಕೆಲವೊಂದು ಮಾಧ್ಯಮದವ್ರು ಏನು ಮಾಡ್ಲಕತ್ತಿರಲ್ಲ, ನೀವು ನಿಮ್ಮ ನೈತಿಕತೆಯನ್ನು ಬಿಟ್ಟು ಕೆಲಸ ಮಾಡಕ್ಕೆ. ನಾನೇನು ಹೇಳ್ಯಾರ ಇಲ್ಲ, ಯಾವ್ದೋ ಶಿಸ್ತು ಸಮಿತಿಯಿಂದ ಕ್ಯಾಕರಿಸಿದ್ದು ಬಾಯಿಗೆ ಬಂದಾಗ ಬರ್ತೇನೆ. ನೀನು ಇವತ್ತು ಪೇಪರ್ನಾಗ ಬಂದವು ಇದ್ರೆ ನೀವು ಎಲ್ಲೇ ಮಾಧ್ಯಮದವ್ರು ಏನಾಗ್ಬಿಟ್ಟಿರಿ?
ಮೈಕ್ ಮೇಲೆ, ಮೈಕ್ ಮೇಲೆ
ವಿಜಯೇಂದ್ರ
ಸರ್, ಮೈಕ್ ಮೇಲೆ ಸರ್, ಬೇರೆಯವ್ರು ಮಾಡ್ಬೋದು, ನೀವು ಒಂದು
ನೀವು
ಸರ್, ಈಗ ಎಲ್ಲ ಮಾಧ್ಯಮ ಎಲ್ಲ ಸರ್,
ಸ್ಪಷ್ಟನೆ ಕೊಟ್ಬಿಡಿ ಸರ್. ನೋಟಿಸ್ ಒಂದು
ನಾ ಎಲ್ಲ
ಎಲ್ಲ ಮಾಧ್ಯಮ ಎಲ್ಲ
ಯತ್ನಾಳ್ ಸರ್,
ಮಾಧ್ಯಮದವರೆಲ್ಲ ಯಾರು ಮಾಡ್ಯಾರ ಇವತ್ತಿಗೆ
ಹಾ, ನೀವು ಹೇಳಿ ಸರ್, ಪರ್ಟಿಕ್ಯುಲರ್ ಹೇಳಿ, ಯಾವ ಮಾಧ್ಯಮ ಅಂತ
ಹೆಸರು ಹೇಳಿ ಸರ್, ಯಾವ ಮಾಧ್ಯಮ ಮಾಡಿದೆ
ಪರ್ಟಿಕ್ಯುಲರ್ ಹೇಳಿ ಸರ್.
ನೀವು ಹೆಸರಿಟ್ಟು ಹೇಳ್ಬೇಕು.
ಅಂತ.
ನೀವು ಎಲ್ಲ ಮಾಧ್ಯಮ ಲೋಗೋ ಹೇಳಿ ಸರ್.
ಎಲ್ಲರಿಗೂ ಒಂದೇ
ಅವ್ರಿಗೆ ಗೊತ್ತಾಗ್ತದೆ ಯಾವ ಮಾಧ್ಯಮದವ್ರು ನೋಡ್ರಿ, ಯಾವ ಮಾಧ್ಯಮದವ್ರು ಮಾಡ್ಲಕತ್ತಾರ ಅವ್ರಿಗೆ ಗೊತ್ತಾಗ್ತದೆ.
ಎಲ್ಲ ಮಾಧ್ಯಮ ಲೋಗೋ ಮುಂದೆ ಎಲ್ಲ ಮಾಧ್ಯಮ ಮಾಧ್ಯಮ ಅಂತ ಹೇಳಿದ್ರೆ ಯಾವ ಮಾಧ್ಯಮ ಅಂತ ನೀವು ಪರ್ಟಿಕ್ಯುಲರ್ ಹೇಳ್ಬೋದಲ್ಲ ಸರ್?
ಸರ್, ಯತ್ನಾಳ್ ಸರ್, ಈಗ ನೋ.
ಅವ್ರಿಗೆ ಸ್ವಲ್ಪ ಗೌರವ ನಮ್ಮ ಬಗ್ಗೆ, ಯತ್ನಾಳ್ ಬಗ್ಗೆ ಆ ಚಾನೆಲ್ದವ್ರಿಗೆ ಅಭಿಪ್ರಾಯ ಚಲೋ ಇಲ್ಲಲ್ಲ, ಬಿಟ್ಬಿಡಿ. ನೀವು ವಿಜಯೇಂದ್ರ ಮುಂದೆನೆ ಭಜನೆ ಮಾಡ್ಕೋತ್ಕೊಂಡ್ರಿ.